ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಬೆಳಗಾವಿಯಲ್ಲಿ ನಡೆದ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಹೋರಾಟ ಸರ್ಕಾರದ ಲಾಠಿ ಚಾರ್ಜ್ ನಡೆಯನ್ನು ಖಂಡಿಸಿ ಮುಂದಿನ ಹೋರಾಟದ ಸಭೆಯನ್ನು ಶಾಸಕರಾದ ಬಸನಗೌಡ ಪಾಟೀಲ್, ಸಿಸಿ ಪಾಟೀಲ್, ಅರವಿಂದ್ ಬೆಲ್ಲದ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮಾಜಿ ಸಚಿವರಾದ ಎಬಿ ಪಾಟೀಲ್, ಶಂಕರ್ ಪಾಟೀಲ್, ಮೊನ್ನೆಪ್ಪ ಕೊಪ್ಪ, ಶಶಿಕಾಂತ್, ಅಕ್ಕಪ್ಪ ನಾಯಕ್ ವಕೀಲರು ಹೋರಾಟಗಾರರ ಸಭೆಯಲ್ಲಿ ಸಿಸಿ ಪಾಟೀಲ್ ಶ್ರೀಗಳು ಅಧಿವೇಶನ ಮುಗಿಯುವವರೆಗೆ ಧರಣಿ ಸತ್ಯಾಗ್ರಹ ಮಾಡಬೇಕು. ನಾವೆಲ್ಲ ಶಾಸಕರು ಯತ್ನಾಳ್ ಗೌಡರ ನೇತೃತ್ವದಲ್ಲಿ ಸದನದಲ್ಲಿ ಹೋರಾಟ ಮಾಡುತ್ತೇವೆ. ಎಲ್ಲಾ ತಾಲೂಕಾ ಜಿಲ್ಲಾ ಹೆದ್ದಾರಿಗಳನ್ನ ತಡೆ ಹಿಡಿದು ಸಮಾಜ ಬಾಂಧವರ ಪ್ರತಿಭಟನೆ ಮಾಡಲು ಹೇಳಿದಾಗ ಸಭೆಯಲ್ಲಿದ್ದ ಎಲ್ಲ ನಾಯಕರು ಒಪ್ಪಿಗೆ ಸೂಚಿಸಿದರು. ನಂತರ ಗಾಯಗೊಂಡ ಸಮಾಜ ಬಾಂಧವರಿಗೆ ಭೇಟಿಯಾಗಿ ಸಾಂತ್ವನ ಹೇಳಿ ಅವರ ಎಲ್ಲ ಆರೋಗ್ಯ ಖರ್ಚನ್ನ ತಾವು ನೋಡಿಕೊಳ್ಳುವುದಾಗಿ ಸಮಾಜದ ಶಾಸಕರುಗಳು ಹೇಳಿದರು.